ಸರ್ ಈಗ ಸರ್ಕಾರ ನಡೆಸ್ತಾ ಇರೋರು ಕಾಂಗ್ರೆಸ್ಸು ಕಾಂಗ್ರೆಸ್ನ ಸ್ವಪಕ್ಷೀಯರೇ ಅವ್ರ ಮಂತ್ರಿಗಳೇ ಇವತ್ತು ಅದರ ಬಗ್ಗೆ ಮಾತನಾಡಿದ ಮೇಲೆ ಅಂತಿಮವಾಗಿ ರಾಜ್ಯದ ಜನತೆ ಮುಂದೆ ಇವೆಲ್ಲವೂ ಕೂಡ ಒಂದು ತನಿಖೆ ರೂಪದಲ್ಲಿ ಪಾರದರ್ಶಕವಾದಂಥ ತನಿಖೆ ರೂಪದಲ್ಲಿ ಮುಂದಿಡಬೇಕಾದಂಥ ಒಂದು ಜವಾಬ್ದಾರಿ ಕರ್ತವ್ಯ ಯಾರ್ದು ಸರ್ಕಾರದ್ದು ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಮಂತ್ರಿಗಳಿಗೆ ಈ ರೀತಿ ಅನುಭವ ಆಗಿದೆ ಅಂತಕ್ಕಂಥದ್ದು ಅವರು ಹೇಳಿದಾಗ ಇದನ್ನು ಹೊರಗಡೆ ತಗೊಬರ್ಬೇಕಾಗಿರೋದು ಯಾರು ಇದ್ರ ಬೆಳಕು ಚೆಲ್ಲಬೇಕಾಗಿರೋರು ಯಾರು ಮುಖ್ಯಮಂತ್ರಿಗಳ ಆದಿಯಾಗಿ ಗೃಹ ಸಚಿವರ ಆದಿಯಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕಾಗ್ತದೆ ಯಾಕೆಂದ್ರೆ ಅವರು ಸಚಿವರು ಹೇಳಿರ್ತಕ್ಕಂಥದ್ದು ಬಹಳ ಗಂಭೀರವಾದಂಥ ವಿಚಾರ ಇದನ್ನ ನಾವು ಅಷ್ಟು ಲಘುವಾಗಿ ಪರಿಗಣನೆಗೆ ತಗೊಳ್ಲಿಕ್ಕೆ ಆಗೋದಿಲ್ಲ ಯಾಕೆಂದ್ರೆ ಇವತ್ತು ಸಚಿವರು ಹೇಳ್ತಾ ಇದ್ದಾರೆ ಸಚಿವರು ಅಲ್ಲೇ ಕೂತ್ಕೊಂಡು ಹೇಳಿದ್ರು ಇಲ್ಲ ಇವತ್ತು ನಾನು ಇರ್ಬೋದು ಅಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ಎರಡು ಪಕ್ಷದಲ್ಲೂ ಇರ್ಬೋದು ಅಂತ ಅಂದರು ಅಂದ್ರೆ ಇನ್ನೂರ ಶಾಸಕರಿಗೂ ಸೇರಿಸಿ ಹೇಳ್ದಂಗೆ ಆಯ್ತಲ್ಲ ಅವರು ತನಿಖೆ ಮಾಡಬೇಕು ಅವರಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಮಾಡಿ ಸತ್ಯ ಸತ್ಯತೆ ಹೊರಗಡೆ ಹೇಳ್ಬೇಕು ಅಂತ ಅವ್ರಿಗಿರ್ಬೇಕು ಸರ್ ಈಗ ನಾವು ನೋಡಿದ್ದೇವೆ ಸರ್ಕಾರ ಯಾವ ರೀತಿ ಕಳೆದ ಎರಡು ವರ್ಷದಲ್ಲಿ ಏನಾದರೂ ವಿರೋಧ ಪಕ್ಷದವ್ರ ರಾಜಕೀಯವಾಗಿ ಅವರು ಮುಗಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಯಾವ ಹಂತಕ್ಕೆ ಬೇಕಾದರೂ ಇಳಿತಾರೆ ಅಂತಕ್ಕಂಥ ಉದಾಹರಣೆಗಳು ಕಳೆದ ಎರಡು ವರ್ಷದಲ್ಲಿ ಸಾಕಷ್ಟು ನೋಡಿದ್ದೀವಿ ಆದರೆ ಇಲ್ಲಿ ಯಾತಕ್ಕೋಸ್ಕರ ಆ ವೇಗ ಕೊಡಲಿಲ್ಲ ಯಾಕೆ ಆ ವೇಗಕ್ಕೆ ಬ್ರೇಕ್ ಬಿತ್ತು ಇದು ಅವರೇ ಉತ್ತರ ಕೊಡ್ಬೇಕು ಕಾಂಗ್ರೆಸ್ನವರು ತನಿಖೆ ಅಲ್ಲ ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್ ನಾನು ನಿಮ್ ಜೊತೆಲೇ ಇದ್ದೀನಿ ಐ ಆಮ್ ಆಲ್ಸೋ ವೇಗ ಯಾಕೆ ಕೊಡ್ತಾ ಇಲ್ಲ ಸಿಟಿ ರವಿ ಅವ್ರ ಪ್ರಕರಣನೇ ನೀವು ಹೇಳ್ದಂಗೆ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ದೇಶದ ಇತಿಹಾಸದಲ್ಲೇ ಏನು ಅಷ್ಟು ಎಲ್ಲ ನೀವು ಅಷ್ಟು ಹೈ ಡ್ರಾಮಾ ಮಾಡ್ತಕ್ಕಂಥದ್ದು ಅಷ್ಟು ಹತ್ತಾರು ಸ್ಟೇಷನ್ಗಳಿಗೆ ಅಷ್ಟು ಕಿಲೋಮೀಟರ್ ಗಟ್ಲೆ ಅವ್ರನ್ನ ಆ ವ್ಯಾನ್ನಲ್ಲಿ ಸಾಗಿಸ್ತಕ್ಕಂಥ ಕೆಲಸ ಏನು ಮಾಡಬೇಕಾಗಿರಲಿಲ್ಲ ಏನು ಭಯೋತ್ಪಾದಕರ ಅಲ್ಲಿ ಯಾರಾದರೂ ಭಯೋತ್ಪಾದಕರಿದ್ದರ ವಾಸ್ ದೇರ್ ಎನಿ ಟೆರರಿಸ್ಟ್ ಆ್ಯಕ್ಟಿವಿಟಿ ಆ ಮಟ್ಟಕ್ಕೆ ಡ್ರಾಮಾ ಕ್ರಿಯೇಟ್ ಮಾಡಿ ಏನು ಯಾರೋ ಕಸ ಬಿಟ್ಕೊಂಡಿದ್ನ ಅಲ್ಲಿ ಇಲ್ವಲ್ಲ ಒಬ್ಬ ವಿಧಾನ ಪರಿಷತ್ನ ಸದಸ್ಯರು ಹೌದು ಸ ಸದನದ ಒಳಗಡೆ ಏನಾದರೂ ಆ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರಲ್ಲಿ ಏನಾರ ಭಾವನೆಗಳಿದ್ರೆ ಅದನ್ನು ಯಾವ ರೀತಿ ನೀವು ದೇವರಾಜ್ ಅವರು ಹೇಳಿದಂಗೆ ಉನ್ನತವಾದಂಥ ತನಿಖೆ ಮಾಡಬೇಕಾಗಿತ್ತು ಪಾರದರ್ಶಕವಾದಂಥ ತನಿಖೆ ಮಾಡಬೇಕಾಗಿತ್ತು ಬೇಡ ಅಂತ ಯಾರು ಹೇಳ್ಕೊಳ್ಳಲಿಲ್ಲ ಬಟ್ ಈ ರೀತಿ ಒಬ್ಬ ವಿಧಾನ ಪರಿಷತ್ನ ಸದಸ್ಯರನ್ನ ಯಾವ್ಯಾವ ರೀತಿ ಅಂದರೆ ವಿರೋಧ ಪಕ್ಷದವರು ಅಂದರೆ ನೀವು ಯಾವ ರೀತಿ ಬೇಕಾದ್ರೂ ನಡ್ಕೊಳ್ಬೋದು ಸ್ವಪಕ್ಷೀಯರು ಮಾಡಿದಾಗ ಅದನ್ನು ಅಲ್ಲಿಗೆ ಕರ್ಬ್ ಮಾಡ್ತಕ್ಕಂಥ ಈ ಆ್ಯಟಿಟ್ಯೂಡು ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಪಾಠ ಕಲಿಸ್ತಾರೆ ಕಾಂಗ್ರೆಸ್ಗೆ